ಅದಾನಿ ವಿರುದ್ಧದ ಪೋಸ್ಟ್ ಡಿಲೀಟ್ ಮಾಡುವಂತೆ ಪತ್ರಕರ್ತರಿಗೆ ನೋಟಿಸ್. ಸರ್ಕಾರದ ವಕಾಲತ್ತು ಯಾಕೆ? ಮುಂಬೈನ ಧಾರಾವಿ ಅಭಿವೃದ್ಧಿ ಯೋಜನೆಯ ವರದಿಗಳು ಮತ್ತು ನ್ಯೂಸ್ ಲಾಂಡ್ರಿಯ ಪಾಡ್ಕಾಸ್ಟ್ಗಳು ಇದೆ. ಏಳನೇ ಮಾನನಷ್ಟ ಮೊಕದ್ದಮೆ ಇದಾಗಿದೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಅದಾನಿ ಕುರಿತು ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಪ್ರಸಾರ ಮಾಡಲಾಗಿರೋ ನೂರ ಮೂವತ್ತೆಂಟು ವಿಡಿಯೋ ಮತ್ತು ಎಂಬತ್ಮೂರು ಪೋಸ್ಟ್ಗಳನ್ನು ಡಿಲೀಟ್ ಮಾಡುವಂತೆ ದೇಶದ ಪ್ರಮುಖ ಪತ್ರಕರ್ತರು ಮತ್ತು ಸುದ್ದಿಸಂಸ್ಥೆಗಳಿಗೆ ಕೇಂದ್ರ ಸರ್ಕಾರ ಆದೇಶವನ್ನು ಕೊಟ್ಟಿದೆ. ತಾವು ಪ್ರಸಾರ ಮಾಡಿರುವಂತಹ ವಿಡಿಯೋಗಳನ್ನ ತೆಗೆದುಹಾಕಬೇಕು ಅಂತ Ravish Kumar, DhruvRathee, Newslaundry, the Wire, H W News ಹಾಗೂ ಆಕಾಶ್ ಬ್ಯಾನರ್ಜಿ ಅವರ ದಿ ದೇಶಭಕ್ತ್ ಸೇರಿದಂತೆ ಹಲವಾರು ಪತ್ರಕರ್ತರು ಹಾಗೂ ಮಾಧ್ಯಮ ಸಂಸ್ಥೆಗಳಿಗೆ ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯ ಟೇಕ್ ಡೌನ್ ನೋಟಿಸ್ ಅನ್ನ ಕೊಟ್ಟಿದೆ. ಸೊ ಕೆಲ ದಿನಗಳ ಹಿಂದೆ ಅದಾನಿ ಎಂಟರ್ಪ್ರೈಸಸ್ ಲಿಮಿಟೆಡ್ ಎಇಎಲ್ ವಿರುದ್ಧ ಪ್ರಕಟವಾಗ್ತಾ ಇದ್ದಂಥ ಮಾನಹಾನಿಕರ ವಿಷಯಕ್ಕೆ ದೆಹಲಿ ನ್ಯಾಯಾಲಯ ಮಧ್ಯಂತರ ತಡೆ ಆದೇಶವನ್ನು ಹೊರಡಿಸಿತು. ಸೊ ದೆಹಲಿ ಹೈಕೋರ್ಟ್ನ ಹಿರಿಯ ಸಿವಿಲ್ ನ್ಯಾಯಾಧೀಶ ಅನುಜ್ ಕುಮಾರ್ ಸಿಂಗ್ ಅವರು ನೀಡಿದಂತಹ ಆದೇಶದ ಪ್ರಕಾರ ಕೆಲವು ಪತ್ರಕರ್ತರು ಅದಾನಿ ವಿರುದ್ಧ ಲೇಖನವನ್ನ ಪ್ರಕಟಿಸಿದ್ವು. ವಿಡಿಯೋಗಳು ಮತ್ತು ಸಾಮಾಜಿಕ ಮಾಧ್ಯಮ ಪೋಸ್ಟ್ಗಳು ಕಂಪನಿಯ ಖ್ಯಾತಿಗೆ ಧಕ್ಕೆಯಾಗಿದೆ ಅನ್ನೋ ಆರೋಪದ ಮೇಲೆ ಅವುಗಳನ್ನ ತಕ್ಷಣ ತೆಗೆದುಹಾಕುವಂತೆ ಕೋರ್ಟ್ ಸೂಚನೆಯನ್ನ ಕೊಟ್ಟಿತು. ಸೊ ಕಂಪನಿ ಸೂಚಿಸಿದ ಲಿಂಕ್ಗಳ ಆಧಾರದಲ್ಲಿ ಗೂಗಲ್, ಯೂಟ್ಯೂಬ್ ಮತ್ತು ಎಕ್ಸ್ ಅಂದ್ರೆ ಹಳೆಯ ಟ್ವಿಟರ್ ಮುಂತಾದ ಪ್ಲಾಟ್ಫಾರ್ಮ್ಗಳು ಮೂವತ್ತಾರು ಗಂಟೆಗಳ ಒಳಗೆ ಮಾನಹಾನಿಕರ ವಿಷಯವನ್ನ ತೆಗೆದುಹಾಕಬೇಕು ಅಂತ ನ್ಯಾಯಾಲಯ ನಿರ್ದೇಶನವನ್ನ ಕೊಟ್ಟಿತ್ತು. ಈ ಮಧ್ಯೆ ಮಾಧ್ಯಮ ಸಂಸ್ಥೆಗಳಿಗೆ ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯ ಎಂಐಬಿ ಟೇಕ್ ಡೌನ್ ನೋಟಿಸ್ ಅನ್ನ ಕೊಟ್ಟಿದೆ. ಗೌತಮ್ ಅದಾನಿ ಒಡೆತನದ ಅದಾನಿ ಎಂಟರ್ಪ್ರೈಸಸ್ ಲಿಮಿಟೆಡ್ ರೋಹಿಣಿ ನ್ಯಾಯಾಲಯದಲ್ಲಿ ಮಾನನಷ್ಟ ಮೊಕದ್ದಮೆಯನ್ನ ಸಲ್ಲಿಸಿತ್ತು. ಸೊ ಮೊಕದ್ದಮೆಯ ವಿಚಾರಣೆ ನಡೆಸಿದ ಹಿರಿಯ ಸಿವಿಲ್ ನ್ಯಾಯಾಧೀಶ ಅನುಜ್ ಕುಮಾರ್ ಸಿಂಗ್ ಅವರು ಸೆಪ್ಟೆಂಬರ್ ಆರಕ್ಕೆ ಗ್ಯಾಗ್ ಆದೇಶವನ್ನ ಹೊರಡಿಸ್ತಾರೆ. ಸೊ ಇದೇ ಆದೇಶವನ್ನ ಉಲ್ಲೇಖಿಸಿ ಎಂಬಿಐ ನೋಟಿಸ್ ಅನ್ನ ಜಾರಿ ಮಾಡಿದೆ. ಸೊ ನ್ಯಾಯಾಲಯದ ಆದೇಶದ ಹೊರತಾಗಿಯೂ ಮಾಧ್ಯಮ ಸಂಸ್ಥೆಗಳು ತಮ್ಮ ಯೂಟ್ಯೂಬ್ ಚಾನೆಲ್ಗಳಿಂದ ಅದಾನಿಗೆ ಸಂಬಂಧಿಸಿದ ವಿಡಿಯೋಗಳನ್ನ ತೆಗೆದುಹಾಕಿಲ್ಲ ಅಂತ ಹೇಳಿದೆ. ಸೊ ಈ ನೋಟಿಸ್ನಲ್ಲಿ ನೂರ ಮೂವತ್ತೆಂಟು ಯೂಟ್ಯೂಬ್ ಲಿಂಕ್ಗಳು ಮತ್ತು ಎಂಬತ್ಮೂರು ಇನ್ಸ್ಟಾಗ್ರಾಮ್ ಪೋಸ್ಟ್ಗಳನ್ನ ಪಟ್ಟಿ ಮಾಡಲಾಗಿದೆ. ಅವುಗಳ ಪೈಕಿ ನ್ಯೂಸ್ ಲಾಂಡ್ರಿ ಯೂಟ್ಯೂಬ್ ಚಾನೆಲ್ ಪ್ರಸಾರ ಆಗಿರೋ ನಲವತ್ತೆರಡು ವಿಡಿಯೋಗಳು ಸಹ ಸೇರಿದೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಎಂಐಬಿ ಪಟ್ಟಿ ಮಾಡಿರುವಂತಹ ವಿಡಿಯೋಗಳಲ್ಲಿನ ವಿಷಯ ತನಿಖಾ ವರದಿಗಳಿಗೆ ಸೀಮಿತ ಆಗಿಲ್ಲ, ಬದಲಾಗಿ ವಿಡಂಬನೆ ಮತ್ತು ಪ್ರಾಸಂಗಿಕ ಉಲ್ಲೇಖಗಳನ್ನು ಸಹ ಒಳಗೊಂಡಿದೆ. ಉದಾಹರಣೆಗೆ ನ್ಯೂಸ್ ಲಾಂಡ್ರಿ ತನ್ನ ಚಾನೆಲ್ನ ಚಂದಾದಾರಿಕೆಗಾಗಿ ಮನವಿ ಮಾಡಿ ಮಾಡಲಾಗಿದ್ದಂತಹ ವಿಡಿಯೋದಲ್ಲಿ ಅದಾನಿ ಸ್ಟೋರಿಯ ವಿಡಿಯೋ ಸ್ಕ್ರೀನ್ ಶಾಟ್ ಅನ್ನ ಬಳಸಿರೋ ಕಾರಣಕ್ಕಾಗಿ ಆ ವಿಡಿಯೋವನ್ನ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಹಾಗೇನೆ ಹಾಸ್ಯನಟ ಕುನಾಲ್ ಕಾಮ್ರಾ ಅವರ ಜೊತೆಗೆ ಸಂದರ್ಶನದಲ್ಲಿ ಸೆನ್ಸಾರ್ಶಿಪ್ ಬಗ್ಗೆ ಮಾತಾಡಿ ತಮಾಷೆ ಮಾಡ್ತಾ ಇದ್ದಾಗ ಅದಾನಿ ಹೆಸರು ಬಳಸಿದ ಕಾರಣಕ್ಕೆ ಆ ವಿಡಿಯೋವನ್ನು ಎಂಐಬಿ ಗುರುತಿಸಿದೆ. ಸೊ ಈ ವಿಡಿಯೋದಲ್ಲಿ ಕುನಾಲ್ ಕಾಮ್ರಾ ಅವರು ಅದಾನಿ ನಮ್ಮ ಕಲ್ಲಿದ್ದಲು ಸಚಿವರು ಅಂತ ನಾನು ಪೋಸ್ಟ್ ಮಾಡಿದ್ರೆ ನನ್ನ ಮತ್ತು ನೋಡುಗರ ಭಾವನೆಯಲ್ಲಿ ಅದೊಂದು ವಿಡಂಬನೆ ಆಗತ್ತೆ, ಆದ್ರೆ ನಮ್ಮ ಸರ್ಕಾರ ಅದನ್ನ ಸುಳ್ಳು ಅಂತ ಹೇಳ್ಬಹುದು ಮತ್ತು ಅದನ್ನ ಸಾಮಾಜಿಕ ಜಾಲತಾಣದಿಂದ ತೆಗೆದುಹಾಕಬಹುದು ಅಂತ ಹೇಳಿದ್ರು. ಇನ್ನು ಅದಾನಿ ಅವರು ಎನ್ ಡಿ ಟಿವಿಯನ್ನ ಖರೀದಿ ಮಾಡಿದ ಬಳಿಕ ಆ ಚಾನೆಲ್ನ ಮಾಜಿ ಮಾಲೀಕರಾದ ಪ್ರಣಯ್ ಮತ್ತು ರಾಧಿಕಾ ರಾಯ್ ಅವರ ವಿರುದ್ಧದ ಪ್ರಕರಣಗಳನ್ನ ಯಾವ ರೀತಿಯಲ್ಲಿ ಮುಚ್ಚಾಕ್ಲಾಯ್ತು ಅನ್ನೋದರ ಕುರಿತು ಟಿವಿ ನ್ಯೂಸ್ ಒನ್ಸ್ ಪ್ರಕಟಿಸಿದಂತಹ ವಿಡಿಯೋಗಳು ಸಹ ಪಟ್ಟಿ ಮಾಡಿದೆ. ಸೊ ಮುಂಬೈನ ಧಾರಾವಿ ಅಭಿವೃದ್ಧಿ ಯೋಜನೆಯ ವರದಿಗಳು ಮತ್ತು ನ್ಯೂಸ್ ಲಾಂಡ್ರಿಯ ಸಾಪ್ತಾಹಿಕ ಪಾಡ್ಕಾಸ್ಟ್ಗಳನ್ನು ಎಂಐಬಿ ಪಟ್ಟಿ ಮಾಡಿದೆ. ಪತ್ರಕರ್ತ ಅತುಲ್ ಚೌರಾಸಿಯಾ ಅವರು ಅಮೆರಿಕದಲ್ಲಿ ಅದಾನಿ ವಿರುದ್ಧದ ಪ್ರಕರಣದ ಬಗ್ಗೆ ಪ್ರಕಟಿಸಿದಂತಹ ಮೂರು ವಿಡಿಯೋಗಳು, ನ್ಯೂಸ್ ಮಿನಿಟ್ ಪಬ್ಲಿಷ್ ಮಾಡಿರುವಂತಹ ಮೂರು ವಿಡಿಯೋ ಹಾಗೂ ಪತ್ರಕರ್ತ ಶ್ರೀನಿವಾಸನ್ ಜೈನ್ ಅವರು ನಡೆಸಿದಂತಹ ಎನ್ಸಿಪಿ ನಾಯಕ ಶರದ್ ಪವಾರ್ ಮತ್ತು ಅಜಿತ್ ಪವಾರ್ ಅವರ ಸಂದರ್ಶನದ ವಿಡಿಯೋಗಳನ್ನು ಸಹ ಡಿಲೀಟ್ ಮಾಡುವಂತೆ ಸೂಚಿಸಲಾಗಿದೆ. ಸೊ ಈ ಸಂದರ್ಶನದಲ್ಲಿ ಗೌತಮ್ ಅದಾನಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ BJP ಪರವಾದ ಒಂದು ಉನ್ನತ ಮಟ್ಟದ ಸಭೆಯನ್ನು ಆಯೋಜಿಸ್ತಾರೆ. ಆ ಸಭೆಯಲ್ಲಿ BJP ಯನ್ನ ಎನ್ಸಿಪಿ ಬೆಂಬಲಿಸಬೇಕು ಅನ್ನೋ ಚರ್ಚೆಗಳು ಸಹ ನಡೆದಿತ್ತು ಅನ್ನೋದನ್ನ ಇಬ್ರೂ ನಾಯಕರು ದೃಢಪಡಿಸಿದ್ರು. ಇನ್ನು ಈ ನೋಟಿಸ್ನಲ್ಲಿ ನ್ಯಾಯಾಲಯ ಅದಾನಿ ವಿರುದ್ಧದ ಲೇಖನ ಹಾಗೂ ಸಾಮಾಜಿಕ ಮಾಧ್ಯಮದ ಪೋಸ್ಟ್ಗಳು, ಟ್ವೀಟ್ಗಳನ್ನ ಐದು ದಿನಗಳಲ್ಲಿ ಡಿಲೀಟ್ ಮಾಡುವಂತೆ ಸೂಚಿಸಿತ್ತು. ಆದರೆ ವಿಡಿಯೋ ಪ್ರಕಾಶಕರು ನಿಗದಿತ ಸಮಯದ ಒಳಗೆ ವಿಡಿಯೋಗಳನ್ನ ಡಿಲೀಟ್ ಮಾಡುವಲ್ಲಿ ವಿಫಲರಾಗಿದ್ದಾರೆ. ಈಗ ನೋಟಿಸ್ನಲ್ಲಿ ತಿಳಿಸಲಾಗಿರುವಂತೆ ಆದೇಶದ ಅನುಸರಣೆಗೆ ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕು. ನೋಟಿಸ್ ದೊರೆತ ಮೂವತ್ತಾರು ಗಂಟೆಗಳ ಒಳಗೆ ತಾವು ತೆಗೆದುಕೊಂಡ ಕ್ರಮಗಳ ಕುರಿತು ಸಚಿವಾಲಯಕ್ಕೆ ವಿವರಣೆ ನೀಡಬೇಕು ಅಂತ ನಿಮಗೆ ನಿರ್ದೇಶಿಸಲಾಗಿದೆ ಅಂತ ಈ ನೋಟಿಸ್ನಲ್ಲಿ ಇದೆ. ಸೊ ನೋಟಿಸ್ನ ಪ್ರತಿಗಳನ್ನ ಮೆಟಾ ಪ್ಲಾಟ್ಫಾರ್ಮ್ಗಳಾದ ಇಂಕ್ ಮತ್ತು ಗೂಗಲ್ ಇಂಕ್ಗೂ ಸಹ ಕಳಿಸಲಾಗಿದೆ. ಇನ್ನು I T ನಿಯಮ ಎರಡ್ ಸಾವಿರದ ಇಪ್ಪತ್ತೊಂದರ ಅಡಿಯಲ್ಲಿ ಅದಾನಿಗೆ ಸಂಬಂಧಿಸಿದಂತಹ ವಿಡಿಯೋಗಳು ಮತ್ತು ಪೋಸ್ಟ್ಗಳನ್ನ ತೆಗೆದುಹಾಕೋಕೆ ಕ್ರಮ ಕೈಗೊಳ್ಳುವಲ್ಲಿ ಈ ಪ್ಲಾಟ್ಫಾರ್ಮ್ಗಳಿಗೂ ಸಹ ಜವಾಬ್ದಾರಿಯನ್ನ ವಹಿಸಲಾಗಿದೆ. ಸೊ ಸರ್ಕಾರ ಹೊರಡಿಸಿರುವಂತಹ ಈ ನೋಟಿಸ್ ಅನ್ನ ಹಿರಿಯ ವಕೀಲೆ ಇಂದಿರಾ ಜೈಸಿಂಗ್ ಪ್ರಶ್ನೆ ಮಾಡಿದ್ದಾರೆ. ಇದು ಸಿವಿಲ್ ಮೊಕದ್ದಮೆಯಾಗಿದ್ದು ಇದರಲ್ಲಿ ನ್ಯಾಯಾಲಯ ಮಧ್ಯವರ್ತಿಗಳಿಗೆ ಸೂಚನೆಗಳನ್ನ ನೀಡಿದೆ. ಸೊ ಮಧ್ಯವರ್ತಿಗಳು ನ್ಯಾಯಾಲಯದ ಆದೇಶದ ಮೇಲೆ ಕ್ರಮ ಕೈಗೊಳ್ಳಬೇಕು. ಸರ್ಕಾರ ಯಾಕೆ ಮಧ್ಯ ಪ್ರವೇಶಿಸ್ತಾ ಇದೆ? ಅಷ್ಟೇ ಅಲ್ಲ, ಪ್ರತಿವಾದಿಗಳು ಆದೇಶದ ವಿರುದ್ಧ ಮೇಲ್ಮನವಿಯನ್ನ ಸಲ್ಲಿಸಿದ್ದಾರೆ. ಮೇಲ್ಮನವಿ ಸಲ್ಲಿಸೋಕೆ ಅವರಿಗೆ ಹಕ್ಕಿದೆ. ನ್ಯಾಯಾಲಯಕ್ಕೆ ತಮ್ಮ ಆದೇಶಗಳನ್ನ ಹೇಗೆ ಕಾರ್ಯಗತಗೊಳಿಸಬೇಕು ಅಂತ ಗೊತ್ತಿದೆ. ಸೊ ಆ ಆದೇಶವನ್ನ ಜಾರಿಗೊಳಿಸೋ ಕೆಲಸವನ್ನ ಸಚಿವಾಲಯ ಮಾಡೋ ಅಗತ್ಯ ಇಲ್ಲ. ಸಚಿವಾಲಯ ನ್ಯಾಯಾಂಗ ಪ್ರಕ್ರಿಯೆನ ಪೂರ್ವಭಾವಿಯಾಗಿ ತಡೀತಾ ಇದೆ ಅಂತ ಕಿಡಿಕಾರಿದ್ದಾರೆ. ಇನ್ನು ಪರಂಜಯ್ ಗುಹಾ ಠಾಕೂರ್ ಅವರು ತಮ್ಮ ವೆಬ್ಸೈಟ್ ಪರಂಜಯ್ ಡಾಟ್ ಇನ್ ನಲ್ಲಿ ಅದಾನಿ ಮತ್ತು ಅದಾನಿ ಒಡೆತನದ ಅದಾನಿ ವಾಚ್ ಹಾಗೂ ಅದಾನಿ ಫೈಲ್ಸ್ ಡಾಟ್ ಕಾಮ್ ವೆಬ್ಸೈಟ್ ನಲ್ಲಿನ ಗುಂಪು ಯೋಜನೆಗಳನ್ನ ಟೀಕಿಸೋ ಪುನರಾವರ್ತಿತ ವರದಿಗಳನ್ನ ಪ್ರಕಟಿಸಿದ್ದಾರೆ ಅಂತ ಅದಾನಿ ಎಂಟರ್ಪ್ರೈಸಸ್ ಲಿಮಿಟೆಡ್ ತನ್ನ ದೂರಿನಲ್ಲಿ ಆರೋಪಿಸಿದೆ. ಸೊ ಪರಂಜಯ್ ರಾಯ್ ಅವರು ನ್ಯಾಯಾಲಯದ ಆದೇಶವನ್ನ ಪ್ರಶ್ನಿಸಿ ಮೇಲ್ಮನವಿ ಸಲ್ಲಿಸೋದಾಗಿ ಹೇಳಿದ್ದಾರೆ. ನನ್ನ ವರದಿ ಪರಿಶೀಲಿಸಲ್ಪಟ್ಟಂತಹ ವಾಸ್ತವವನ್ನ ಒಳಗೊಂಡ ನ್ಯಾಯಯುತವಾದ, ಸಮತೋಲಿತವಾದ, ಪಕ್ಷಪಾತವಿಲ್ಲದ ವರದಿಯಾಗಿದೆ. ನನ್ನ ವರದಿಗೆ ನಾನು ಬದ್ಧನಾಗಿರ್ತೇನೆ. ಭಾರತದ ನ್ಯಾಯಾಂಗದ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಇದೆ. ನಾನು ಬರೆದಿರುವ ಅಥವಾ ಸಹ ಲೇಖಕರಾಗಿರುವಂತಹ ಎಲ್ಲಾ ಲೇಖನಗಳು ಮತ್ತು ನಾನು ಮಾಡಿದಂತಹ ಎಲ್ಲಾ ಹೇಳಿಕೆಗಳು ಕೇವಲ ಸತ್ಯ ಮತ್ತು ನಿಖರ, ಜೊತೆಗೆ ಸಾರ್ವಜನಿಕ ಹಿತಾಸಕ್ತಿಗೆ ಸಂಬಂಧಿಸಿದೆ ಅನ್ನೋ ವಿಶ್ವಾಸ ನನ್ನಲ್ಲಿದೆ ಅಂತ ಹೇಳಿದ್ದಾರೆ. ಸೊ ಎರಡ್ ಸಾವಿರದ ಹದಿನೇಳರಿಂದ ಅದಾನಿ ಸಮೂಹದ ಕಂಪನಿಗಳು ತಮ್ಮ ವಿರುದ್ಧ ದಾಖಲಿಸಿದ ಏಳನೇ ಮಾನನಷ್ಟ ಮೊಕದ್ದಮೆ ಇದಾಗಿದೆ ಅಂತ ಪರಂಜಯ್ ಹೇಳ್ಕೊಂಡಿದ್ದಾರೆ. ಇನ್ನು ಇದೇ ಕೆಲ ದಿನಗಳ ಹಿಂದೆ ಬಿಹಾರ್ ಎನ್ ಡಿ ಎ ಸರ್ಕಾರ ಬಾಗಲ್ಪುರ್ ಜಿಲ್ಲೆಯ ಪ್ರೇಪೈಂಟಿ ಪ್ರದೇಶದಲ್ಲಿರುವಂತಹ ಒಂದು ಸಾವಿರದ ಐವತ್ತು ಎಕರೆ ಸರ್ಕಾರಿ ಸ್ವಾಧೀನದ ಭೂಮಿಯನ್ನ ಅದಾನಿ ಪವರ್ ಕಂಪನಿಗೆ ಪ್ರತಿ ವರ್ಷಕ್ಕೆ ಕೇವಲ ಒಂದು ರೂಪಾಯಿಗೆ ಮೂವತ್ತು ವರ್ಷಗಳ ಕಾಲ ಬಾಡಿಗೆಗೆ ನೀಡೋಕೆ ತೀರ್ಮಾನಿಸಿರುವುದಾಗಿ ಮಾಧ್ಯಮಗಳು ವರದಿ ಮಾಡಿತ್ತು. ಸೊ ಈ ಭೂಮಿಯ ಮೇಲೆ ಖಾಸಗಿ ವಲಯದಲ್ಲಿ ಮೊದಲ ಬಾರಿಗೆ ಉಷ್ಣ ವಿದ್ಯುತ್ ಸ್ಥಾವರ ನಿರ್ಮಾಣ ಆಗಲಿದೆ ಅಂತ ಹೇಳಲಾಗ್ತಾ ಇದೆ. ಈ ಮಧ್ಯೆನೆ ಅದಾನಿ ಮೇಲೆ ಕೇಂದ್ರ ಸರ್ಕಾರವೇ ಕಾಳಜಿ ತೋರಿ ವಿಡಿಯೋಗಳನ್ನ ಡಿಲೀಟ್ ಮಾಡುವಂತೆ ನೋಟಿಸ್ ಕೊಟ್ಟಿದೆ. ಬಡವರ ಹೊಟ್ಟೆ ಮೇಲೆ ಹೊಡೆದು ಬಂಡವಾಳಶಾಹಿಗಳನ್ನ ಮೋದಿ ಸರ್ಕಾರ ಸಲಹುತ್ತಾ ಇದೆ. ಉದ್ಯಮಿ ಗೌತಮ್ ಅದಾನಿ ಮತ್ತು ಪ್ರಧಾನಿ Narendra Modi ನಡುವಿನ ಸಂಬಂಧವನ್ನ ಪ್ರಶ್ನೆ ಮಾಡಲೇಬೇಕಾದ ಸಮಯ ಇದು. ಯಾಕಂದ್ರೆ ಈಗಾಗಲೇ ದೇಶದ ಎಲ್ಲಾ ಸರ್ಕಾರಿ ಸ್ವಾಮ್ಯದ ಉದ್ಯಮಗಳ ಮಾಲೀಕತ್ವ ಮತ್ತು ನಿಯಂತ್ರಣವನ್ನ ಖಾಸಗಿ ವಲಯಕ್ಕೆ ಮೋದಿ ಸರ್ಕಾರ ವರ್ಗಾಯಿಸ್ತಾ ಇದೆ. ಪ್ರಧಾನಿ ಮೋದಿ ಅವರು ಪ್ರತಿ ಸಲ ವಿದೇಶಕ್ಕೆ ಹೋಗ್ತಾ ಇದ್ದಾಗ್ಲೂ ಜೊತೆಯಲ್ಲಿ ಅದಾನಿಯನ್ನ ಕರ್ಕೊಂಡು ಹೋಗ್ತಾ ಇದ್ರು. ಅದಾನಿಯ ಶ್ರೀಮಂತಿಕೆ ದುಪ್ಪಟ್ಟಾಗೋಕೆ ಮೋದಿ ಸಹಾಯ ಇದೆ. ಇದು ಮೋದಿಯ ಆಡಳಿತ ಶೈಲಿ. ಇದನ್ನ ಪ್ರಶ್ನಿಸುವವರಿಗೆ ದೇಶದ್ರೋಹಿ ಪಟ್ಟ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.